ನಾನು ನಿನ್ ಚಾಲೆಂಜ್ ಒಪ್ಕೋತೀನಿ ನಾನು ಸ್ವಂತ ಫೈಟ್ ನಲ್ಲಿ ಬಿಡೋದಿಲ್ಲ ಅಂಥದ್ರಲ್ಲಿ ನೀನೊಬ್ಬ ಅಪರಿಚಿತ ಹತ್ರ ಸಾವು ಕೆಟ್ಟದಾಗಿರೋದು ಬೇಡ ಅಂತ ಶೌರ್ಯ ಮಿಡಿಲ್ ಕ್ಲಾಸ್ ಫ್ಯಾಮಿಲಿಯ ಯಂಗ್ ಹುಡುಗ ಅವನ ತಂದೆಯ ಸಾವಿನ ನಂತರ ಅವನ ಚಿಕ್ಕಪ್ಪ ಮೋಸದಿಂದ ಅವನ ಮನೆಯನ್ನ ವಶಪಡಿಸ್ಕೊಂಡಿದ್ರು ಅದನ್ನ ಬಿಡ್ಸೋಕೆ ಶೌರ್ಯ ಮೂರ್ ಕೋಟಿ ಕೊಡ್ಬೇಕಿತ್ತು ಅದರಿಂದ ತನ್ನ ತಂದೆಯ ಚೈಲ್ಡ್ಹುಡ್ ಫ್ರೆಂಡ್ ಡಾಕ್ಟರ್ ಥಾಮಸ್ ಅವರ ಹೆಲ್ಪ್ ನಿಂದ ಶೌರ್ಯ ಭೂಮಿಯಿಂದ ಲಕ್ಷಾಂತರ ಮೈಲುಗಳಷ್ಟು ದೂರದಲ್ಲಿರುವ ಟೈಟನ್ ಗ್ರಹಕ್ಕೆ ಅಂಡ್ ಫಸ್ಟ್ ಡೇನೇ ಅವನು ಟೈಟನ್ ಗ್ರಹದ ಶಕ್ತಿಶಾಲಿ ಯೋಧ ಮುಗ್ಧಳನ್ನ ನರಿ ಅಂತ ಭಾವಿಸಿ ತನ್ನ ಕತ್ತಿಯಿಂದ ದಾಳಿ ಮಾಡಿದ್ದ ಮುಗ್ಧ ಶೌರ್ಯನನ್ನ ಅವಮಾನಿಸೋದ್ರಲ್ಲಿ ತನ್ನ ಲಿಮಿಟ್ ಮೀರಿದಾಗ ತಾನು ದುರ್ಬಲನಾದ್ರೂ ಕೂಡ ಶೌರ್ಯ ಅವಳಿಗೆ ಸವಾಲ್ ಹಾಕಿದ ದೇವ್ರ ಮುಂದೆ ಎಲ್ರಿಗೂ ನ್ಯಾಯ ಸಿಗುತ್ತೆ ಮುಗ್ಧ ನಾನ್ ತಪ್ಪು ಮಾಡಿಲ್ಲ ಅಂದ್ರು ನೀನ್ ನನ್ನನ್ನು ಅವಮಾನಿಸಿದ್ಯಾ ಪಾಲನೆಯ ಬಗ್ಗೆ ಪ್ರಶ್ನೆ ಹಾಕಿದ್ಯಾ ಇದ್ರ ಅನುಭವಿಸ್ತೀಯಾ ನೀನು ಎಲ್ಲಿವರೆಗೆ ಟೈಟನ್ ನೆಲದ ಮೇಲೆ ಸೋತ್ ಬೀಳೋದಿಲ್ವ ಅಲ್ಲಿವರೆಗೂ ನನಗ್ ಸಮಾಧಾನ ಇಲ್ಲ ಕಾನ್ಫಿಡೆನ್ಸ್ ಆಗಿರೋದು ಒಳ್ಳೇದೇ ಆದ್ರೆ ಓವರ್ ಕಾನ್ಫಿಡೆನ್ಸ್ ಸಾವಿಗೆ ಕಾರಣವಾಗುತ್ತೆ ಮುಗ್ಧ ಒಂದು ವಿಜಿಲ್ ಹಾಕಿದ್ಲು ಒಂದು ಬಿಳಿ ಬಣ್ಣದ ಕುದುರೆ ಅವಳ ಬಳಿ ಓಡ್ ಬಂತು ಮುಗ್ಧ ತಕ್ಷಣ ಅದ್ರ ಮೇಲೆ ಕೂತು ಹೊರಟೋದ್ಲು ಶೌರ್ಯ ಕೋಪದಲ್ಲಿ ನಿಂತ್ಕೊಂಡು ಅವಳನ್ನೇ ನೋಡ್ತಿದ್ದ ಮುಗ್ಧ ಹೋದ್ಮೇಲೆ ಶೌರ್ಯನ ಸಿಟ್ಟು ತಣ್ಗಾಯ್ತು ಶೌರ್ಯ ಅವನು ಮಾಡಿದ ತಪ್ಪನ ನೆನೆದು ಪಶ್ಚಾತ್ತಾಪ ಪಡ್ತಾ ತನ್ನಷ್ಟು ತಾನೇ ಮಾತಾಡ್ತಾ ನಿಂತ ಅಯ್ಯೋ ಶೌರ್ಯ ನೀನ್ ಯಾರ್ ಜೊತೆ ಮಾತಾಡ್ತಿದ್ಯಾ ಅಂತ ಯೋಚನೆ ಮಾಡ್ಬೇಕಿತ್ತು ಫಸ್ಟ್ ಆಫ್ ಆಲ್ ನೀನು ಟೈಟಾನ್ ಗ್ರಹಕ್ಕೆ ಹೊಸಬ ಅಂಡ್ ಸಾಲ್ದು ಅಂತ ಬಂದ ತಕ್ಷಣ ನೀನು ಎನಿಮಿನ ಮಾಡ್ಕೊಂಡಿದ್ಯಾ ಇಲ್ಲಿ ಸ್ವಲ್ಪ ಶಕ್ತಿ ಪಡೆಯೋಕೆ ಏಲಿಯನ್ಸ್ ನ ಕುಂದು ವರ್ಷಾನ್ ಹರಸಾಹಸ ಮಾಡಬೇಕು ಇಲ್ಲಿ ನಿನ್ನಂತ ಹೊಸಬ ಜೀವನದಲ್ಲಿ ಏಲಿಯನ್ನ ಬಿಡೋ ಒಂದು ಇಲೀನ ಹಿಡಿಯೋಕು ತಾಕತ್ತಿಲ್ದವನು ಎರಡು ತಿಂಗಳಲ್ಲಿ ಇಷ್ಟೆಲ್ಲ ಹೇಗ್ ಮಾಡೋದು ಮಗನೇ ಶೌರ್ಯ ನಿನಗಂತೂ ಚಟ್ಟ ಕಟ್ಬೇಕಷ್ಟೇ ಹೇಳ್ಕೊಂಡ ನಂತರ ಶೌರ್ಯ ದೇವ ಆಶ್ರಮದ ಕಡೆ ಹೋದ ದೇವ ಆಶ್ರಮ ಭೂಮಿಯಿಂದ ಬಂದ ಜನರ ಬೇಸಾಗಿತ್ತು ಅಲ್ಲಿ ಎಲ್ರಿಗೂ ರೂಮ್ ಅಲಾಟ್ ಮಾಡ್ತಿದ್ರು ಶೌರ್ಯ ದೇವ ಆಶ್ರಮ ರೀಚ್ ಆದಾಗ ಅವನು ಶಾಕ್ ಆದ ಯಾಕಂದ್ರೆ ಹೊರಗೆ ಗ್ರ್ಯಾಂಡ್ ಮಾಸ್ಟರ್ ಇಡೀ ದೇವ ಆಶ್ರಮದ ಜನರ ಜೊತೆ ನಿಂತಿದ್ರು ಗ್ರ್ಯಾಂಡ್ ಮಾಸ್ಟರ್ ಇಡೀ ಟೈಟಾನ್ ಗ್ರಹದಲ್ಲಿ ಅತ್ಯಂತ ಶಕ್ತಿಶಾಲಿ ವ್ಯಕ್ತಿಗಳಲ್ಲಿ ಒಬ್ರು ಅವರು ತಕ್ಷಣ ಹೇಳಿದ್ರು ನನ್ನ ಲವ್ವರ್ ಮುಗ್ದಳ ಮೇಲೆ ನೀನೆ ತಾನೇ ಅಟ್ಯಾಕ್ ಮಾಡಿದ್ದು ಫೈಟ್ ಮಾಡೋಕೆ ಚಾಲೆಂಜ್ ಕೂಡ ಮಾಡಿದ್ಯಂತೆ ಜೀವದ ಮೇಲೆ ಆಸೆ ಇಲ್ಲಾಂದ್ರೆ ಈಗ್ಲೇ ಹೇಳು ನೀನು ಕುದುಗೆ ಕತ್ರಿಸಿ ಫುಟ್ಬಾಲ್ ಹಾಕ್ತೀನಿ ನೀವು ನನ್ನ ತಪ್ಪಾಗರ್ಥ ಮಾಡ್ಕೊಂಡಿದ್ದೀರಾ ರಿಯಾಲಿಟಿ ವಿಷಯನೇ ಬೇರೆ ವಿಷಯ ಏನು ಅನ್ನೋದು ನನಗೆ ಬೇಕಾಗಿಲ್ಲ ನಾನು ಬಯಸಿದ್ರೆ ಈಗ್ಲೇ ನಿನ್ಗೆ ಪಾಠ ಕಲಿಸ್ತೀನಿ ಆದ್ರೆ ಆ ದೇವ ಆಶ್ರಮದ ಮುಂದೆ ಮುಗ್ಧ ನಿನ್ನ ಹೊಡೆದುರುಳಿಸಿದಾಗ ಸಿಗೋ ಮಜಾನೇ ಬೇರೆ ನೀನೊಬ್ಬ ಹುಡುಗಿ ಮುಂದೆ ಸೋತಾಗ ಇಂಥ ಟೈಮ್ ನಲ್ಲಿ ಏನ್ ಮಾತಾಡ್ಬೇಕಂತ ಶೌರ್ಯನಿಗೆ ತಿಳಿಲಿಲ್ಲ ಅವನು ಸುಮ್ನೆ ತನ್ನ ರೂಮ್ ಕಡೆ ಹೊರಟ ಅದೇ ಸಮಯಕ್ಕೆ ಗ್ರ್ಯಾಂಡ್ ಮಾಸ್ಟರ್ ಮತ್ತೆ ಹೇಳಿದ್ರು ಎಲ್ರು ಕಿವಿ ಕೊಟ್ ಕೇಳಿ ಯಾರಾದ್ರೂ ಈ ಹುಚ್ಚನಿಗೆ ಹೆಲ್ಪ್ ಮಾಡಿದ್ರೆ ಅಥವಾ ಅವನ ಜೊತೆ ಮಾತಾಡಕ್ಕೂ ಟ್ರೈ ಮಾಡಿದ್ರೆ ಅವ್ರ ನನ್ನ ಏನಿಮೆ ಆಗ್ತಾರೆ ಅಂಡ್ ನಿಮ್ ಎಲ್ರಿಗೂ ಗೊತ್ತಿದೆ ಅಲ್ವಾ ಟೈಟನ್ ಗ್ರಹದ ಜನರು ನನ್ನ ಎನಿಮೆ ಆಗೋದಕ್ಕಿಂತ ಸಾಯೋದೆ ಶೌರ್ಯನಿಗೆ ಗೊತ್ತಾಗ್ತಿರ್ಲಿಲ್ಲ ಇಡೀ ದೇವ್ ಆಶ್ರಮ ಶೌರ್ಯನಿಗೆ ತಿರುಗಿ ಈಗ ಶೌರ್ಯ ಹೇಗಾದ್ರೂ ಮಾಡಿ ಏಲಿಯನ್ನ ಸೋಲ್ಸಿ ತನ್ನ ಪವರ್ ಹೆಚ್ ಮಾಡಬೇಕಿತ್ತು ಸೋ ದಟ್ ಅವನು ಮುಗ್ಧ ಜೊತೆ ಫೈಟ್ ಮಾಡಕ್ಕಾಗುತ್ತೆ ಅದರಿಂದ ಶೌರ್ಯ ತನ್ನ ಕತ್ತಿ ಎತ್ಕೊಂಡು ಕಾಡಿನ ಕಡೆ ಹೋದ ಕಾಡಿನ ದಾರಿಯಲ್ಲಿ ಶೌರ್ಯನಿಗೆ ಡಾಕ್ಟರ್ ಥಾಮಸ್ ಅವರ ಮಾತೆಲ್ಲ ನೆನಪಾಗ್ತಿತ್ತು ಶೌರ್ಯ ನೀನು ಟೈಟನ್ ಗ್ರಹಕ್ಕೆ ಹೋಗ್ತಿದ್ಯಾ ಸರಿ ಒಂದು ವಿಷಯ ನೆನಪಿಟ್ಕೋ ಟೈಟನ್ ಗ್ರಹದಲ್ಲಿ ಫೋರ್ ಟೈಪ್ ಏಲಿಯನ್ ಪ್ರೈಮರಿ ಏಲಿಯನ್ ಏಲಿಯನ್ ಪವಿತ್ರ ರಕ್ತ ಏಲಿಯನ್ಸ್ ಫಸ್ಟ್ ನೀನು ಸಾಮಾನ್ಯ ಮತ್ತು ಪ್ರೈಮರಿ ಏಲಿಯನ್ಸ್ ನ ಮಾತ್ರ ಬೇಟೆ ಮಾಡು ನಿನ್ನ ಶಕ್ತಿ ಹೆಚ್ಚಾದಂತೆ ನೀನು ಡೇಂಜರಸ್ ಏಲಿಯನ್ಸ್ ನ ಬೇಟೆ ಮಾಡು ಇದರಿಂದ ನಿನಗೆ ಡೆವಿಲ್ ಸೋಲ್ ಸಿಗತ್ತೆ ಅಂಡ್ ನೀನು ಏಲಿಯನ್ಸ್ ನ ಆತ್ಮಗಳನ್ನ ಮಾರಾಟ ಮಾಡಿ ಹಣ ಕೂಡ ಸಂಪಾದಿಸಬಹುದು ಡಾಕ್ಟರ್ ಥಾಮಸ್ ಅವರ ಮಾತುಗಳನ್ನ ನೆನಪಿಸಿಕೊಂಡ ನಂತರ ಶೌರ್ಯ ತಾನೇ ಹೇಳ್ಕೊಂಡ ನಾನು ಸಾಮಾನ್ಯ ಮಾತ್ರ ಮಾಡಬೇಕು ಯಾಕಂದ್ರೆ ಪ್ರೈಮರಿ ಮ್ಯೂಟೆಡ್ ಅಥವಾ ಪವಿತ್ರ ರಕ್ತ ಏಲಿಯನ್ ಸೂಪರ್ ಪವರ್ಫುಲ್ ಆಗಿರ್ತಾರೆ ಅಂಡ್ ಅವರನ್ನ ಬೇಟೆ ಮಾಡೋಕೆ ನಾನು ಪವರ್ಫುಲ್ ಆಗ್ಬೇಕು ಅದೇ ಸಮಯಕ್ಕೆ ಅಲ್ಲಿ ಪೊದೆಗಳ ಹಿಂದೆ ಏನೋ ಶಬ್ದ ಕೇಳಬಂತು ಶೌರ್ಯ ಒಂದು ಮರದ ಹಿಂದೆ ಅಡಗಿಕೊಂಡು ದಾಳಿ ಮಾಡೋಕೆ ತಯಾರಾದ ಆಗ ಅಲ್ಲಿಂದ ಚಿನ್ನದ ಬಣ್ಣದ ಆಮೆಯೊಂದು ಹೊರಗೆ ಬಂತು ಶೌರ್ಯ ಲೇಟ್ ಮಾಡ್ದೆ ಅದರ ಮೇಲೆ ದಾಳಿ ಮಾಡ್ದ ಆದ್ರೆ ಆ ಆಮೆ ಶೌರ್ಯನ ದಾಳಿಯಿಂದ ಎಸ್ಕೇಪ್ ಆಗಿ ಸ್ವಲ್ಪ ಹೊತ್ತಲ್ಲೇ ದೊಡ್ಡ ಆಮೆಯಾಗಿ ಚೇಂಜ್ ಆಯ್ತು ದೊಡ್ಡ ದೊಡ್ಡ ಹಲ್ಲು ಅಂಡ್ ದೊಡ್ಡ ಉಗುರುಗಳನ್ನು ಅದು ಹೊಂದಿತ್ತು ಇದು ಸಾಮಾನ್ಯ ಅಂತ ನಾನು ಅನ್ಕೊಂಡೆ ಆದ್ರೆ ಇದು ತುಂಬಾನೇ ಡೇಂಜರಸ್ ಇದನ್ನ ಕೊಲ್ಲೋದು ಬಿಟ್ಟು ಎದುರಿಸೋದು ತುಂಬಾನೇ ಕಷ್ಟ ಅಷ್ಟಲ್ಲಿ ಚಿನ್ನದ ಆಮೆ ಶೌರ್ಯನ ಮೇಲೆ ದಾಳಿ ಮಾಡ್ತು ಶೌರ್ಯ ನೆಲದ ಮೇಲೆ ಬಿದ್ಬಿಟ್ಟ ಆಮೆ ತನ್ನ ಉಗುರುಗಳಿಂದ ಶೌರ್ಯನ ಎದೆ ಮೇಲೆ ದಾಳಿ ಮಾಡ್ತಿತ್ತು ಅಂತ ಶೌರ್ಯ ತಿಳ್ಕೊಂಡ ಆದ್ರೂ ತನ್ನೆಲ್ಲ ಶಕ್ತಿಯನ್ನ ಬಳಸಿ ಹೆಂಗೋ ಆಮೆಯನ್ನ ತನ್ನಿಂದ ದೂರ ಓಡಿಸಿ ತನ್ನ ಪ್ರಾಣ ಉಳಿಸ್ಕೊಳ್ಳೆ ದಟ್ಟ ಕಾಡಿನ ಕಡೆ ಓಡಿದ ಅವನ ಹಿಂದೆ ಆಮೆಯು ಓಡ್ತಿತ್ತು ಶೌರ್ಯ ತಕ್ಷಣ ಕಲ್ಲಿನ ಹಿಂದೆ ಅಡಗಿ ಕೂತ ನಾನು ಅಂದ್ಕೊಂಡಷ್ಟು ಇದು ಸುಲಭ ಈಗ ಈಗ ನನ್ನ ಜೀವಕ್ಕೆ ಅಪಾಯ ಬಂದಿದೆ ಶೌರ್ಯ ಕಣ್ಣು ಮುಚ್ಚಿದಾಗ ಅವನ ತಾಯಿ ಮತ್ತು ತಂಗಿಯ ಅಳು ಮುಖ ಅವನ ಕಣ್ಣ ಮುಂದೆ ಬಂದವು ಅವನು ತಕ್ಷಣ ಕಣ್ಣು ಓಪನ್ ಮಾಡ್ದ ನನಗೋಸ್ಕರ ಅಲ್ದಿದ್ರು ನನ್ನ ತಾಯಿ ಮತ್ತು ತಂಗಿಗಾಗಿ ನಾನು ಫೈಟ್ ಈ ಯಾಮೆನ ಹೇಗಾದ್ರೂ ಮಾಡಿ ಕೊಲ್ಲೇಬೇಕು ಇದ್ದಕ್ಕಿದ್ದಂತೆ ಶಕ್ತಿ ಬಂತು ಅವರು ತನ್ನ ಕತ್ತಿಯನ್ನ ಬಿಗಿಯಾಗಿ ಹಿಡ್ಕೊಂಡ್ ತಿರುಗಿ ಕಡೆ ಆಮೇಲೆ ಆಮೆ ಶೌರ್ಯನ ಮೇಲೆ ದಾಳಿ ಮಾಡಿದಾಗ ತನ್ನ ಕೈಯಲ್ಲಿದ್ದ ಕತ್ತಿಯಿಂದ ಶೌರ್ಯ ಆಮೆಯ ಕುತ್ತಿಗೆಯನ್ನು ಕತ್ತರಿಸಿದ ತಕ್ಷಣ ಆಮೆ ಸತ್ತಿತು ಆಗ ಶೌರ್ಯನ ಮುಂದೆ ನೀಲಿ ಬಣ್ಣದ ಟ್ರಾನ್ಸ್ಪರೆಂಟ್ ಸ್ಕ್ರೀನ್ ಬಂತು ಗೋಲ್ಡನ್ ಟಾರ್ಟೈಸ್ ಕೊಲ್ಲಲ್ಪಟ್ಟಿದೆ ಜೀರೋ ಟು ಟೆನ್ ಜೀನ್ ಪಾಯಿಂಟ್ ಗಳನ್ನ ಪಡೆಯಲು ಗೋಲ್ಡನ್ ಆಮೆಯ ಶಕ್ತಿಯನ್ನು ತೆಗೆದುಕೊಳ್ಳಿ ಶೌರ್ಯ ತನ್ನ ಶಕ್ತಿಯನ್ನು ಪಡೆದುಕೊಂಡ ತಕ್ಷಣ ಮತ್ತೊಂದು ವಾಯ್ಸ್ ಬಂತು ನೀವು ಸೆವೆಂಟೀನ್ ಪಾಯಿಂಟ್ ಗಳನ್ನ ಪಡೆದುಕೊಂಡಿದ್ದೀರಾ ಜೊತೆಗೆ ಒಂದು ಚಿನ್ನದ ರಕ್ಷಾ ಕವಚ ಇದನ್ನ ಕೇಳಿ ಶೌರ್ಯ ಶಾಕ್ ಆದ ಅವನ ಮುಂದೆ ಚಿನ್ನದ ಫೇಸ್ ಮಾಸ್ಕ್ ಕಾಣಿಸಿಕೊಂಡಿತು ಚಿನ್ನದ ಕವಚ ಇದೇನಿದು ಶೌರ್ಯ ಆ ಮುಖವಾಡವನ್ನು ಮುಟ್ಟಿದ ತಕ್ಷಣ ಅವನ ಇಡೀ ದೇಹ ಚಿನ್ನದ ಬಣ್ಣದ ರಕ್ಷಾ ಕವಚದಿಂದ ಮುಚ್ಚಲ್ಪಟ್ಟಿತು ಅದನ್ನ ಹಾಕಿದ್ಮೇಲೆ ಶೌರ್ಯನ್ಗೆ ತನ್ನಲ್ಲಿ ಏನೋ ಶಕ್ತಿ ಇರೋದು ಫೀಲ್ ಆಯ್ತು ತನ್ನ ಶಕ್ತಿ ಪರೀಕ್ಷೆ ಮಾಡೋಕೆ ಆತ ತನ್ನೆಲ್ಲ ಶಕ್ತಿಯಿಂದ ಒಂದು ಮರಕ್ಕೆ ಹೊಡೆದನು ಆ ಮರದಿಂದ ದೊಡ್ಡ ಬಿರುಕು ಮೂಡಿತು ಶೌರ್ಯ ಅಲ್ಲಿಂದ ಹೊರಟಾಗ ಒಂದು ವಾಯ್ಸ್ ಅವನ ಕೇಳಿಸ್ತು ನಿನ್ನ ಮುಖವಾಡದ ಹಿಂದೆ ನಿನ್ನ ಗುರುತು ಅಡಗಿರೋ ತನಕ ಮಾತ್ರ ಈ ಚಿನ್ನದ ರಕ್ಷಾ ಕವಚ ಶಕ್ತಿ ಇರುತ್ತೆ ಶೌರ್ಯನಿಗೆ ರಕ್ಷಾ ಕವಚವಿದೆ ಅಂತ ಯಾರಿಗೂ ಹೇಳಬಾರ್ದು ಅಂತ ಗೊತ್ತಾಯ್ತು ಶೌರ್ಯನಿಗೆ ತುಂಬಾ ಖುಷಿಯಾಗಿತ್ತು ಯಾಕಂದ್ರೆ ಫಸ್ಟ್ ಬೇಟೆಯಲ್ಲೇ ಅವನಿಗೆ ತುಂಬಾ ಪವರ್ಫುಲ್ ಶಕ್ತಿ ಸಿಕ್ಕಿತ್ತು ಆದ್ರೆ ಒಂದು ದೊಡ್ಡ ಸಮಸ್ಯೆ ಅವನಿಗಾಗಿ ಕಾಯ್ತಿದೆ ಅಂತ ಶೌರ್ಯನಿಗೆ ಗೊತ್ತಿರ್ಲಿಲ್ಲ ಶೌರ್ಯ ದೇವ್ ಆಶ್ರಮದಲ್ಲಿರೋ ತನ್ನ ರೂಮ್ಗೆ ರೀಚ್ ಆದಾಗ ಅವನಿಗೆ ಡಾಕ್ಟರ್ ಥಾಮಸ್ ಅವರ ವಿಡಿಯೋ ಕಾಲ್ ಬಂದಿತ್ತು ಶೌರ್ಯ ನಾನು ಹೇಳೋದನ್ನ ಸರಿಯಾಗಿ ಕೇಳಿಸ್ಕೊ ನಿನ್ನಮ್ಮ ಅಮ್ಮನ್ಗೆ ಅಮ್ಮನ್ಗೆ ಏನಾಯ್ತು ಅಂಕಲ್ ಏನ್ ವಿಷಯ ಶೌರ್ಯ ನಿಮ್ಮ ಚಿಕ್ಕಪ್ಪ ಮತ್ತು ಚಿಕ್ಕಮ್ಮ ಮತ್ತೆ ಬಂದಿದ್ರು ಬರೋ ಮೂರ್ ತಿಂಗಳಲ್ಲಿ ಮೂರ್ ಕೋಟಿ ತಾಯಿ ಮತ್ತು ತಂಗಿನ ಮನೆಯಿಂದ ಹೊರಗಾಗ್ತಾರೆ ಅಂತ ಹೇಳಿದಾರೆ ಮೂರ್ ಕೋಟಿ ಮಾಡ್ತೀನಿ ಅಂಕಲ್ ಟೈಟ್ ಅನ್ ಗ್ರಹಕ್ಕೆ ನನ್ನ ಕಳ್ಸೋ ಮೊದಲು ನೀವೇ ಹೇಳಿದ್ರಲ್ಲ ಏಲಿಯನ್ಸ್ ನ ಎನರ್ಜಿ ಮಾರಾಟ ಮಾಡಿ ಲಕ್ಷಾಂತರ ದುಡ್ಡು ದುಡಿಬಹುದು ಅಂತ ಹೌದು ಶೌರ್ಯ ನಾನು ಹೇಳಿದ್ದೆ ಆದ್ರೆ ಅದು ಅಷ್ಟು ಈಸಿ ಅಲ್ಲ ಏಲಿಯನ್ಸ್ ನ ಕೊಲ್ಲೋದು ಹೇಳ್ದಷ್ಟು ಸುಲಭ ಅಲ್ಲ ಅದು ಬಿಡು ನೀನ್ ಇಲ್ಲಿವರೆಗೂ ಎಷ್ಟು ಹಣ ಸೇವ್ ಮಾಡಿದ್ಯಾ ತಮ್ಮ ಒಂದು ನಯಾ ಪೈಸೆ ಕೂಡ ಸೇರ್ಸೋಕಾಗಿಲ್ಲ ಆದ್ರೆ ಡೋಂಟ್ ವರಿ ನನ್ನ ಹಾಗೂ ತಂಗಿಗೋಸ್ಕರ ನಾನು ಜೊತೆ ಕೂಡ ಫೈಟ್ ಮಾಡೋದು ಕ್ರೆಡಿ ಇದ್ದೀನಿ ಇಷ್ಟು ಹೇಳಿ ಶೌರ್ಯ ಕಾಲ್ ಕಟ್ ಮಾಡಿ ಮತ್ತೊಮ್ಮೆ ಕಾಡಿನ ಕಡೆ ಹೋದ ಆದ್ರೆ ಅಲ್ಲಿ ಕೆಲವು ಜನ ಏನೋ ಮಾತಾಡೋದು ಅವನ ಕಿವಿ ಬಿತ್ತು ಆ ಕ್ರೇಜಿ ಹೀರೋ ಇನ್ ಎರಡು ತಿಂಗಳಲ್ಲಿ ಮುಗ್ಧಳನ್ನ ಸೋಲ್ಸುವಷ್ಟು ಪವರ್ಫುಲ್ ಆಗ್ತಾನ ಏನಂತೀಯ ಅಯ್ಯೋ ಏನ್ ಹೇಳ್ತಿದ್ಯಾ ಮುಗ್ಧ ನನ್ನ ಸೋಲ್ಸೋದು ಸಣ್ಣ ವಿಷಯ ಅಲ್ಲ ಈಗ ಶೌರ್ಯ ಮತ್ತೆ ಮುಗ್ಧದ ನಡುವೆ ಫೈಟ್ ನಡೆಯೋ ದಿನ ಬಂದಿತ್ತು ಮುಗ್ಧ ಮತ್ತೆ ಶೌರ್ಯ ತಲುಪಿದ್ರು ಇಡೀ ದೇವ ಆಶ್ರಮ ಅವರ ಫೈಟ್ ಅವರ ಫೈಟ್ ಬಗ್ಗೆ ಚರ್ಚೆಗಳು ನಡೀತಿದ್ವು ಮುಗ್ಧ ಯುವತಿ ಹೇಳಿಕೆ ನರಕ ಅಂದ್ರೆ ಏನು ಅಂತ ತೋರಿಸು ಯಾರಿಗ ಚಾಲೆಂಜ್ ಮಾಡಿದ್ದಾನೆ ಅಂತ ಅವನಿಗೆ ಗೊತ್ತು ಮಾಡಿಸು ಅವನು ಮತ್ತೆ ಭೂಮಿಗೆ ಹೋಗ್ತೀನಿ ಅಂತ ಕಾಡಿ ಬೇಡವಷ್ಟು ಅವನ್ ಕೈಕಲ್ನ ಮುರ್ದು ಹಾಕು ಇದೆಲ್ಲದರ ನಡುವೆ ಮುಗ್ಧ ಮತ್ತೆ ಶೌರ್ಯ ಫೈಟ್ ಮಾಡೋಕೆ ರೆಡಿ ಇದ್ರು ಇಬ್ಬರ ಕೈಯಲ್ಲಿ ಕತ್ತಿಗಳಿದ್ವು ಮುಗ್ಧ ಒಂದೇ ಸೆಕೆಂಡ್ ನಲ್ಲಿ ಶೌರ್ಯ ಮಾಡ್ತಾಳಂತ ಎಲ್ರಿಗೂ ಗೊತ್ತಿತ್ತು ಫೈಟ್ ಇನ್ನೇನ್ ಶುರು ಆಗುತ್ತೆ ಅಂತ ಸೈರನ್ ಬಂದಾಗ ಎಲ್ರು ಸೈಲೆಂಟ್ ಆದ್ರು ಮುಗ್ಧ ಕತ್ತಿ ಹಿಡ್ಕೊಂಡು ಶೌರ್ಯನ ಬಳಿ ಬಂದು ತನ್ನ ಕತ್ತಿಯನ್ನ ನೆಲದ ಮೇಲೆ ಬಿಸಾಡಿ ಶೌರ್ಯನ ಬಳಿ ಶೌರ್ಯ ನೀನ್ ನನ್ ಗ್ಯಾಂಗ್ ಸೇರ್ತಿಯಾ ನೀನು ಬಂದ್ರೆ ನಮ್ ಗ್ಯಾಂಗ್ ಸೂಪರ್ ಪವರ್ಫುಲ್ ಆಗುತ್ತೆ ಮುದ್ದಾ ಯಾರನ್ನ ಅವಳು ಗ್ಯಾಂಗೆ ಸೇರ್ಸೋಕೆ ಬಯಸ್ತಿದ್ಲು ಗೋಖರು ಶೌರ್ಯನ ಕಸ್ಟಡಿಯಿಂದ ತಪ್ಪಿಸ್ಕೊಂಡು ಆತನ ರಿಯಾಲಿಟಿ ಎಲ್ರ ಮುಂದೆ ಹೇಳ್ದಾಗ ಏನಾಗ್ಬೋದು ಅಷ್ಟಕ್ಕೂ ಬ್ಲಾಕ್ ಕ್ರಿಸ್ಟಲ್ ನ ಶಕ್ತಿಗಳು ಏನು ಶೌರ್ಯನೇ ಡಾಲರ್ ಅನ್ನೋ ಸತ್ಯ ಎಲ್ರ ಮುಂದೆ ಬಂದಾಗ ಏನಾಗುತ್ತದೆ ಈಗಲೇ ಡೌನ್ಲೋಡ್ ಮಾಡಿ ಪಾಕೆಟ್ ಎಫ್ ಎಂ ಮತ್ತು ಕೇಳಿ ಶೌರ್ಯ ಅನ್ನೋ ಅದ್ಭುತ ಕಥೆಯನ್ನ